ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋಯಾಬೀನ್ ಹಾಕ್ಬಿಟ್ಟು ವೆಜಿಟೇಬಲ್ಸ್ ಹಾಕಿ ಸಿಂಪಲ್ಲಾಗಿ ಪಲಾವ್ ಮಾಡಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡಮು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೋಯಾಬೀನ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ವೆಜಿಟೇಬಲ್ಸ್ ಏನೇನು ಅಂದರೆ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ, ಹೂಕೋಸು, ಇದು ಪಲಾವ್ ಗಡ್ಡೆ ಅಂತ ಬರುತ್ತಲ್ರಿ ಅದು. ಮತ್ತು ಇದು ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೆಂತಿ ತೊಗೊಂಡಿದ್ದೀನಿ. ಮತ್ತು ಪಲಾವ್ ಎಲೆ ಎರಡು. ಇದಿಷ್ಟು ಮಸಾಲೆ. ಆದರೆ ಇದು ಪುದೀನ, ಕೊತ್ತಂಬರಿ, ದಪ್ಪಗಿರೋದು ಕೊತ್ತಂಬರಿದದು ಅದು, ನಾಲ್ಕು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಟಮಾಟಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಇದು ರುಬ್ಬಕ್ಕೆ ಒಂದು ಮಿಕ್ಸಿ ಜಾರಿಗೆ ಪುದೀನ ಮತ್ತು ಕರಿಬೇವ್ದು ದಪ್ಪಗೆ ಎಲೆ ಇರುತ್ತಲ್ರಿ ಕೊತ್ತಂಬರಿದು, ಅದು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮೆಣಸಿನ್ಕಾಯಿ ಅದು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬ್ರಿ. ಇದು ಅಷ್ಟೇ ತರಿ ತರಿಯಾಗಿದ್ದರೆ ಸಾಕು. ಪೇಸ್ಟ್ ಆಗಿದೆ ರೀ, ಈ ಥರ ಇದ್ದರೆ ಸಾಕು. ಇವಾಗ ಸೋಯಾಬೀನ್ ತೊಗೊಂಡಿದ್ದೀನಿ ರೀ ನಾನು. ಅದೇ ಚಿಕ್ಕ ಚಿಕ್ಕದೇ ಇದೆ ರೀ, ಕಟ್ ಮಾಡಿಲ್ಲ ನಾನು. ಅದು ನೆನೆಗೆ ಇಟ್ಕೊಳ್ಬೇಕು. ಇವಾಗ ಒಂದು ಕುಕ್ಕರ್ಗೆ ಒಂಚೂರು ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ಮೇಲೆ ನಾವು ಪಲಾವು ಎಲೆ ಮತ್ತು ಚಕ್ಕೆ, ಲವಂಗ ಎಲ್ಲ ಕಸೂರಿ ಮೆಂತ್ಯ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆಲಿ ಬಾಡೋಣ ಕರಿಬೇವು ಹಾಕಿದ್ದೀನಿ ರೀ ನಾನು. ಕರಿಬೇವು ಆದ ತಕ್ಷಣ ರುಬ್ಬಿಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಅದು ಬೆಳ್ಳುಳ್ಳಿ ಅದು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕ್ರಿ. ಆದಮೇಲೆ ಟಮಾಟೆ ಹಾಕ್ಕೊಂಡಿದ್ದೀನಿ ರೀ. ಟಮಾಟಿನೂ ಸ್ವಲ್ಪ ಎಣ್ಣೆಯಲ್ಲಿ ಸಾಫ್ಟ್ ಆಗಲಿ ರೀ ಅದು. ಟಮಾಟೆ ಸಾಫ್ಟ್ ಆದಮೇಲೆ ಈ ವೆಜಿಟೇಬಲ್ಸ್ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡು ನೀರು ಸೋಸೋಕೆ ಇಟ್ಕೊಂಡಿದ್ದೆ ರೀ ನಾನು. ಅದೆಲ್ಲ ಹಾಕಿ ತಿರುವಾಡಿ ಆಮೇಲೆ ಸೋಯಾಬೀನ್ ನೆನೆ ಹಾಕಿರೋದು ಹಾಕ್ಕೊತ ಇದ್ದೀನಿ ರೀ. ಸೋಯಾಬೀನ್ ಹಾಕ್ಕೊಂಡ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ, ಕರಿಬೇವು ಸಣ್ಣಕ್ಕೆ ಹೆಚ್ಚಿರೋದು ಹಾಕ್ಕೊಂಡಿದ್ದೀನಿ ರೀ. ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ರೀ ಒಂದು ಚಿಟಿಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬ್ರಿ. ಚೆನ್ನಾಗಿ ಅರಿಶಿನ ಮತ್ತು ಸೋಯಾಬೀನು ಎಲ್ಲ ತರಕಾರಿ ಜೊತೆ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬ್ರಿ. ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿಬಿಟ್ಟು ಹಾಕ್ಕೊಳ್ರಿ. ಹಾಕ್ಕೊಂಡ್ಮೇಲೆ ಒಂದು ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಲ ನೀ ಅಕ್ಕಿಗೆ ಎರಡು ಬಟ್ಲದಷ್ಟು ನೀರು ಅಳತೆ ಮಾಡಿ ತಗೊಂಡಿದ್ದೀನಿ ರೀ. ಚೆನ್ನಾಗಿ ನೀರು ಹಾಕಿದ್ಮೇಲೆ ಅಕ್ಕಿ ಹಾಕ್ಕೊತ ಇದ್ದೀನಿ ರೀ. ಅಕ್ಕಿ ಹಾಕ್ಕೊಂಡು ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಂಬ್ರಿ. ಚಮಚದಲ್ಲೇ ಮಿಕ್ಸ್ ಮಾಡಿ ನೀಟ್ಲಿ ಕ್ಲೋಸ್ ಮಾಡಿದ್ರೆ ಆಗೋಯ್ತು. ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಿ ಮೂರು ಸೀಟಿ ಹೊಡಿಸಿದ್ರೆ ಬಿಸಿ ಬಿಸಿ ಆದಂಥ ವೆಜಿಟೇಬಲ್ಸು ಪಲಾವು ಇಲ್ಲಾಂದರೆ ಸೋಯಾಬೀನ್ ಪಲಾವು ರೆಡಿಯಾಗುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೀಟಿನ ಊದ್ಬಿಟ್ಟೆ ಹಾಕಿ ಈ ಥರ ಆಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋಣ. Thank you for watching.